Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಇವತ್ತು ತಕ್ಷಂದು, ಸಾರಿ, ನಾಳೆ ತಕ್ಷಣ ಬರ್ತಡೇ ಆಗಿರೋದ್ರಿಂದ ಇವತ್ತು ಹಿಂದಿನ ದಿನ ವಿಡಿಯೋ ಇದು. ನಾವೇನೇನು ಶಾಪಿಂಗ್ ಮಾಡಿದ್ವಿ ತಕ್ಷಣ ಬರ್ತಡೇಗೆ ಮತ್ತು ಪ್ರಿಪ್ರೇಷನ್ ಹೇಗಿತ್ತು ಅಂತ ಈ ವಿಡಿಯೋ ಇದು. ಏನಿಲ್ಲ, ಅವನಿಗೆ ಬಟ್ಟೆ ತರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿ ಏನಾಯಿತು ಅಂತಂದರೆ, ಅವನಿಗೆ ಅವರಪ್ಪ ನೆಲಮಂಗ್ಲದಲ್ಲಿ ಬಟ್ಟೆ ತೊಗೊಂಬಂದಿದ್ರು. ಬಟ್ ಅವರು 2 to 3 years ಏಜ್ದು ಬಟ್ಟೆ ಕೊಟ್ಬಿಟ್ಟಿದ್ದಾರೆ. ತುಂಬ ಚಿಕ್ಕ ಆಗುತ್ತೆ ಅವನಿಗೆ. ಈಗ ಪ್ರೆಸೆಂಟ್ ಹಾಕ್ಬೋದು, ಬಟ್ ನೆಕ್ಸ್ಟ್ ಆಗೋದಿಲ್ಲ. ಸೊ ಹಂಗಾಗಿ ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ಕುಣಿಗಲಲ್ಲೇ ಬಂದಿದ್ದೀವಿ. ಇಲ್ಲೂ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ, ಇನ್ನೂ ಬರುತ್ತೆ ಅಂತ ಅಂದರು. ಬಟ್ ನಮಗೆ ನಾಳೆಗೆ ಬೇಕಾಗಿರೋದ್ರಿಂದ ನೋಡೋಣ, ಇಲ್ಲೇ ಆದಷ್ಟು ಒಂದು ಅಟ್ಲೀಸ್ಟ್ ಸಿಂಪಲ್ ಆಗಿರೋ ತೊಗೊಂಡೋಗೋಣ ಅಂತ ಅಂದ್ಕೊಂಡ್ವಿ ಸ್ಕೂಲಿಗೆ ಹಾಕ್ಬಿಟ್ಟು ಕಳ್ಸೋದಕ್ಕೆ. ನೋಡಿ, ಇದೊಂದು ಸೆಲೆಕ್ಟ್ ಮಾಡಿದ್ವಿ. ಇವನ ಏಜ್ಗೆ ಇದೊಂದು ಶರ್ಟು ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ಇದನ್ನು ಟ್ರೈ ಮಾಡಿದ್ವಿ. ಅವ್ನ ಮುಖ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾನೆ. ಅವನಿಗೆ ದೊಡ್ಡ ಆಗಂಗಿಲ್ಲ ಡ್ರೆಸ್ಸು, ಕರೆಕ್ಟಾಗಿ ಫಿಟ್ಟಿಂಗ್ ಇದ್ರೆ ಅಷ್ಟೇ ಅವ್ನಿಗೆ ಇಷ್ಟ ಆಗೋದು. ಈ ಥರ ದೊಗ್ಲೆ ದೊಗ್ಲೆ ಕೊಡಿಸ್ಬಿಟ್ರೆ ಅವನು ಒಪ್ಪೋದೇ ಇಲ್ಲ. ಸೊ ಹಂಗಾಗಿ ನೋಡಿ, ಈ ಥರ ಸುಮ್ಮನೆ ಹಾಕಕ್ಕೆ ಹೋದರೆ ಸಾಕು, ಅವ್ನಿಗೆ ಇಷ್ಟ ಇರಲಿಲ್ಲ. ಹಂಗೂ ನನ್ನ ಬಲವಂತಕ್ಕೆ ಹಾಕಿಸ್ಕೊಂಡಿದ್ದಾನೆ. ಅವನಿಗೆ ಕರೆಕ್ಟಾಗಿ ಫಿಟ್ಟಿಂಗ್ ಇರಬೇಕು ಬಟ್ಟೆ. ಬೆಳೆಯೋ ಮಕ್ಳಿಗೆ ಆ ಥರ ಕೊಡಿಸಿದ್ರೆ ಹೆಂಗಾಗುತ್ತೆ, ಬರೀ ಅದೇ ಯೂಸ್ ಆ್ಯಂಡ್ ಥ್ರೋ ಆಗ್ಬಿಡುತ್ತೆ ಅಷ್ಟೇ. ಒನ್ ಟೈಮ್ ಯೂಸ್ ಮಾಡ್ಬೋದು, ನೆಕ್ಸ್ಟ್ ಆಗೋದಿಲ್ಲ. ಸೊ ಹಂಗಾಗಿ ನಾನು ಏನೇನೋ ಹೇಳಿ ಸ್ವಲ್ಪ ಅವ್ನ ಮೈಂಡ್ ಚೇಂಜ್ ಮಾಡಿ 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 ಹಾಕಿ ಹಾಕಿ ನೋಡ್ತಾ ಇದ್ದೆ. ನೋಡಿ, ಅವ್ನಿಗೆ ಇಷ್ಟನೇ ಇಲ್ಲ. ತುಂಬ ಕಾಮಿಡಿ ಆಗಿತ್ತು ಮಾತ್ರ ನಮಗಲ್ಲಿ. ಅಷ್ಟು ರೋಸಿದ್ದಾನೆ ನಮಗೆ ತೊಗೊಂಬರ್ಬೇಕಾದ್ರೆ, ಇದು ಬೇಡ ಅದು ಬೇಡ ಅಂತ. ಫೈನಲಿ ಏನೇನೋ ಹೇಳಿ ನೋಡಿ ಈ ಶರ್ಟ್ ಫೈನಲ್ ಮಾಡಿದ್ವಿ, ಶರ್ಟು ಪ್ಯಾಂಟ್ ಎರಡೂ. ಮತ್ತು ಜೊತೆಗೆ ಎರಡು ಟೀ ಶರ್ಟ್ ತೊಗೊಂಡ್ವಿ. ಅಲ್ಲಿಂದ ಬಂದ್ವಿ. ಮತ್ತು ಇಲ್ಲಿ ನಮ್ಮ ಕುಣಿಗಲ್ಲಲ್ಲೇ ಇರೋವಂಥ ಶಿವಶಕ್ತಿ ಅಂಗಡಿಗೆ ಹೋಗಿದ್ವಿ. ಇಲ್ಲಿ ಮಕ್ಳುಗಳಿಗೆ ನೋಡಿ ಈ ಥರ ಕಾರು, ಜೀಪು ಮತ್ತು ಬೈಕು, ಸೈಕಲ್ಸ್ಗಳು ಎಲ್ಲ ಇದೆ ಇಲ್ಲಿ. ಸಖತ್ತು ಕಲೆಕ್ಷನ್ಸ್ಗಳಿದ್ದಾವೆ. ಇದು ಯಾವುದೇ ಪ್ರಮೋಷನ್ಗೋಸ್ಕರ ಹೇಳ್ತಾ ಇರೋದಲ್ಲ, ನಮಗೆ ನಿಜವಾಗ್ಲೂ ಈ ಶಾಪಲ್ಲಿ ನಮಗೆ ಮೊಬೈಲಿಂದ ಪ್ರತಿಯೊಂದೂ ನಾವು ಇಲ್ಲೇ ತೊಗೊಳೋದು. ಮೊಬೈಲ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಯಾವುದೇ ಒಂದು ಆಗಿರ್ಬೋದು, ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸೊ ನಮಗೆ ಅವಾಗಿಂದ ಮುಂಚೆಯಿಂದನೂ ನಾವು ಏನೇ ಬೇಕಾದರೂ ಇಲ್ಲೇ ಬರೋದು. ಸೊ ಈಗ ಈ ಥರ ಎಲ್ಲ ತರಿಸಿದ್ದಾರೆ. ಅದಕ್ಕೆ ಇವನು ಅವತ್ತಿಂದ ಕೇಳ್ತಿದ್ದ ಸಣ್ಣ ಮಗುವಿಂದನೂ. ನಮ್ಮ ಕುಣಿಗಲಲ್ಲಿ ಯಾರೂ ಈ ಥರದ್ದೆಲ್ಲ ತರಿಸಿರ್ಲಿಲ್ಲ. ಅದಕ್ಕೆ ನೋಡೋಣ ಅಂತ ಬಂದಿದ್ದು, ನೋಡೋಣ ಹೆಂಗಿದೆ ಏನು ಅಂತೇಳಿ. ಇವನು ದೊಡ್ಡವನಾಗಿರೋದ್ರಿಂದ ಇವನಿಗೆ ಏನು ಆಟ ಆಡಿದ್ರೆ ಇನ್ನೊಂದು ವರ್ಷ ಆಡ್ಬೋದು ಅಷ್ಟೇ ಇದರಲ್ಲಿ. ಆದರೂ ಏನೋ ತುಂಬ ಕೇಳ್ತಿರ್ತಾನೆ ಯಾವಾಗ್ಲೂ, ಯಾರ್ದಾದ್ರು ಮನೆಗೆ ಹೋದಾಗ ಅವ್ರ ಮನೇಲಿದ್ದರೆ ನೋಡೋಣ ಅಂತ. ನಾವು ನೋಡೋಣ, ಆದರೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಕೊಡ್ಸೋದು ಇನ್ನೂ ಕನ್ಫರ್ಮ್ ಇಲ್ಲ, ಬಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈ ಥರ ಬೈಕ್ ಇತ್ತು. ಇನ್ನೂ ಅಲ್ಲಿ ಪಕ್ಕದಲ್ಲಿ ಇನ್ನೂ ದೊಡ್ಡ ಅಂಗಡಿನೇ ಮಾಡಿದ್ದಾರೆ, ಇದ್ರದ್ದೆಲ್ಲ ಅಲ್ಲಿ ಐಟಮ್ಸ್ಗಳು ಇಟ್ಟಿದ್ದಾರೆ. ಬಟ್ ನಾವು ತುಂಬ ಲೇಟಾಗಿ ಹೋಗಿರೋದ್ರಿಂದ ಅದೆಲ್ಲ ಅಷ್ಟು ಕ್ಲೋಸ್ ಮಾಡಿದರು, ಮತ್ತು ಕತ್ತಲೆ ನೋಡೋಕ್ಕಾಗಲಿಲ್ಲ. ನಾಳೆ ಬನ್ನಿ ಅಂತ ಹೇಳಿದ್ರು. ಸೊ ನಾಳೆ ಬರೋಣ ಬಾರಪ್ಪ ಕೊಡಿಸ್ತೀನಿ ಅಂತ ಏನೇನೋ ಹೇಳಿ ಕರ್ಕೊಂಡು ಬಂದಿದ್ದಾಯಿತು. ತಕ್ಷಣ ಅಲ್ಲಿಂದ ಅವ್ನು ಬರೋಕ್ಕೆ ರೆಡಿ ಇರಲಿಲ್ಲ, ಅಲ್ಲಿ ಆಟ ಆಡ್ಕೊಂಡೇ ಇದ್ದ. ಅಲ್ಲಿಂದ ನೆಕ್ಸ್ಟು ನಾವು ಎಲ್ಲ ನೋಡ್ಬಿಟ್ಟು ನೋಡಿ ಈ ಥರ ಬೈಕು, ಸಣ್ಣ ಮಕ್ಕಳು ಪುಟ್ಟ ಮಕ್ಕಳು ಕುಣ್ಸೋಕ್ಕೂ ಬೈಕ್ ಇದೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಅಲ್ಲಿಂದ ನೆಕ್ಸ್ಟು ನಾವು ಇಲ್ಲೇ ಮಂಜುನಾಥ ಬೇಕ್ರಿಗೆ ಬಂದ್ವಿ. ನಾವು ಇದೇ ರೆಗ್ಯುಲರಾಗಿ ಬರೋವಂಥ ಬೇಕ್ರಿ. ಸೊ ಇಲ್ಲೂ ಅಷ್ಟೇನೆ ಎಲ್ಲ ಐಟಮ್ಸ್ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾವು ಅವ್ರ ಸ್ಕೂಲ್ ಮಕ್ಳಿಗೆಲ್ಲ ಏನೇನೋ ಕೊಡಬೇಕು ಅಂತ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಸ್ವೀಟ್ಸ್ಗಳು ಎಲ್ಲ ತೊಗೊಂಡ್ವಿ. ಆಮೇಲೆ ನೆಕ್ಸ್ಟ್ ಸುಮುಖ್ ಸ್ಟೋರ್ ಅಂತ ಇದೆ, ಅಲ್ಲಿಗೆ ಹೋಗಿ ಮಕ್ಳುಗಳಿಗೆ ಬರ್ತ್ಡೇ ರಿಟರ್ನ್ ಗಿಫ್ಟ್ ಕೊಡಬೇಕಾಗಿತ್ತು ಅಂತೇಳಿ
ನಿನ್ನ ಬರ್ತ್ಡೇಗೆ ಏನೇನು ಪ್ರಿಪೇರ್ ಆಗಿದೆ? ಹ್ಞೂ.
ಇಲ್ಲೊಂದು ರಬ್ಬರ್ ಇದೆ ನೋಡಿ, ಅದು ತುಂಬ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆ.
ತೊಗೊಂಡು ಬಂದ್ವಿ.
ನೋಡಿ ಆಟ ಆಡ್ಲೂಬೋದು ಮತ್ತು ಅಳಿಸ್ಲೂಬೋದು. ನೋಡಿ ಆಟ ಆಡೋಕ್ಕೆ ಹೆಂಗೆ ತೋರಿಸ್ತೀನಿ ನೋಡಿ. ನೋಡಿ ತಿರುಗುತ್ತಿದೆಯಲ್ಲ, ನಾನು ತೋರಿಸ್ತಾ ಇದ್ದೀನಲ್ವಾ. ಇದಾಯಿತು. ನನ್ನ ಫ್ರೆಂಡ್ಸಿಗೆ ಸ್ಕೂಲಿಗೆ ಏನೇನು ತಗೋಬೇಕು ತೋರಿಸ್ತೀನಿ ನೋಡಿ. ನೋಡಿ ಪೆನ್ಸಿಲ್ಸ್ ಇದು ನೋಡಿ.
ಒಂದು ತೋರ್ ಸಾಕು. ಇದು ಫ್ರೆಂಡ್ಸಿಗೆ ಕೊಡ್ತೀಯಾ?
ಹ್ಞೂ, ಇದನ್ನ ಕೊಡ್ತೀನಿ ಫ್ರೆಂಡ್ಸಿಗೆ. ನೋಡಿ ಇನ್ನ ಇದೆ ಇದ್ರ ಒಳಗಡೆ ತೋರಿಸ್ತೀನಿ ತಡೀರಿ. ನೋಡಿ
ಬಿಡು ಸಾಕು. ಈ ಥರದ್ದು ಎಷ್ಟು ನಿನ್ನ ಫ್ರೆಂಡ್ಸಿಗೆ ಇಷ್ಟೆಲ್ಲ ಬಾಕ್ಸ್ ತೊಗೊಂಡಿದ್ಯಾ?
ನೋಡಿ ಇಷ್ಟು ಇದೊಂದು ಇದೆಲ್ಲ ಸೇರಿ 1,000 ಆಯಿತು.
ಹ್ಞೂ. ಆ.
ಹ್ಞೂ, ಇದನ್ನೆಲ್ಲ ಸೇರಿ 1,000 ಆಯಿತು ಅಷ್ಟೇ.
ಅಷ್ಟೇನಾ? ಹ್ಞೂ, ಸರಿ ಬಿಡು.
ನೋಡಿ
ಇದರಲ್ಲಿ ಏನೇನಿರುತ್ತೆ?
ಇದರಲ್ಲಿ ಪೆನ್ಸಿಲು, ಸ್ಕೇಲು, ಶಾರ್ಪ್ನರು ಮತ್ತು ಎರೇಸರು ಇಷ್ಟಿದೆ.
ಹ್ಞೂ.
ಎಲ್ಲದರಲ್ಲೂ ಅದೇ ಇದೆ.
ತುಂಬ ಅದರೊಳಗೆ ಬಾಕ್ಸ್ ಐತೆ. ಈ ಥರದ್ದು 5 ಪೀಸ್ ತೊಗೊಂಡಿದ್ಯಾ?
ನಮ್ಮ ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ ಗೊತ್ತಾ. ಆಮೇಲೆ ನಮ್ಮ ಫ್ರೆಂಡ್ಸು ಎಷ್ಟು ಜನ ಇದ್ದಾರೆ ಗೊತ್ತಾ? 50 ಮೆಂಬರ್ಸ್ ಇದ್ದಾರೆ. ಅವ್ರಿಗೆ ಅಷ್ಟಿಗೂ ಕೊಟ್ಟು ತಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬ ಫುಲ್ಲು ಕ್ಲಾಸ್ಮೇಟು, ಎಲ್ಲ ಇಡೀ ಜಗತ್ತೇ ಒಂದು ಕ್ಲಾಸ್ ನನ್ನ ಕ್ಲಾಸ್ಮೇಟು.
ಹ್ಞೂ. ಅಯ್ಯಯ್ಯಪ್ಪ, ಆ ಥರ ಎಲ್ಲ ಕ್ಲಾಸ್ಮೇಟ್ಸ್ ಇರ್ತಾರ ಜಗತ್ತಿಗೇನೆ?
ಹ್ಞೂ, ಅತ್ತ ಆಮೇಲೆ ಅವನೇ ಯಾರು ಗೊತ್ತಾ?
ಹ್ಞೂ.
ಚಿಕ್ಕಿನ ತೋರಿಸ್ತೀನಿ.
ಸ್ವೀಟ್ ಏನು ಕೊಡ್ತಾ ಇದೆಯಾ ಫ್ರೆಂಡ್ಸ್ಗೆ?
ಅದ್ರ ಮೇಲೆ ಕುತ್ಕೊಂಡಿದ್ದೀನಿ ನಾನು, ಅದ್ರ ಮೇಲೆ ಚಿಕ್ಕಿ ಮೇಲೆ.
ಹಂಗೆ ಕುತ್ಕೋತಾರಾ?
ಹ್ಞೂ
ಇದು.
ತಡೀರಿ, ಹೇಳೋತೀನಿ, ತೋರಿಸ್ತೀನಿ. ಚಿಕ್ಕಿ ತೋರಿಸ್ತೀನಿ ತಡೀರಿ. ಅಪ್ಪ
ನಾಳೆ ಇನ್ನೊಂದು ವಿಶೇಷ ಏನು ಗೊತ್ತಾ?
ಗೊತ್ತು ನಂಗೂ.
ಏನು?
RCB cup.
ನೀನು ಬರ್ತಡೇ ದಿವಸನೇ ಫೈನಲ್, ಯಾವತ್ತೂ ಫೈನಲ್ ಬರ್ದಲೇ ಇರೋ RCB ನಿನ್ನ ಬರ್ತಡೇ ದಿವಸ ಫೈನಲ್ ಆಡ್ತಾ
ನೋಡಿ ಇಲ್ಲಿ.
ಯೋ ತಕ್ಷ, ನಿನ್ ಬರ್ತಡೇ ದಿನ RCB
ಐತೆ.
ಇಲ್ಲೋಡು, ಇಲ್ಲೋಡಿ.
ಹೇಳು, RCB ಹೇಳು.
RCB ಹೇಳು.
RCB, RCB.
ಈ ಸಲ
ಈ ಸಲ ನಮ್ದೇ ಕಪ್ಪು.
ನಿಜ ವಿನ್ ಆಗ್ತಾರಲ್ವಾ?
ಅಮ್ಮ, ಹ್ಞೂ, ಇಲ್ಲಿ ನೋಡಿ, ನಾನು ಚಿಕ್ಕಿ ತಗೊಂಡಿದ್ದೀನಿ ನನ್ನ ಫ್ರೆಂಡ್ಸ್ಗೆ.
ಇದನ್ನ ಅವಿ ಮಾಮನ್, ನಿವಾಸ್ ಮಾಮನ್ ಕಳ್ಸ್ಬಿಡ್ಬೇಕು ನೀವು ಖುಷಿ.
ಅಪ್ಪ ಅಪ್ಪ ಸುಮ್ಮನಿರು. ನೋಡಿ, ನಾನು ಚಿಕ್ಕಿ ತಗೊಂಡಿದ್ದೀನಿ ನಮ್ಮ ಫ್ರೆಂಡ್ಸ್ಗಂತ. ತುಂಬಾ ಇದೆ ಬಾಕ್ಸ್ ಕಡೆ. ನೋಡಿ ಇಲ್ಲಿ ನೋಡಿ. ಅಮ್ಮ, ಕ್ಯಾಮ್ರಾ ಇದ್ರೊಳಗಡೆ ಇದೆಯಮ್ಮ. ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ನಾಳೆ ಎಲ್ಲ ಫ್ರೆಂಡ್ಸಿಗೆ ಖುಷಿನೇ ನಿಂಗೆ?
ನನಗೆ ಖುಷಿ. ಎಲ್ಲ ಫ್ರೆಂಡ್ಸ್ಗೂ ಹೇಳ್ಬಿಟ್ಟಿದ್ದೀನಿ, ನಿಮಗೆಲ್ಲ ಚಿಕ್ಕಿ ಕೊಡ್ತೀನಿ, ಸೋಂಪ ಕೊಡ್ತೀನಿ ಅಂತ
ಹ್ಞೂ ಹ್ಞೂ
ಹೇಳ್ಬಿಟ್ಟಿದ್ದೀನಿ. ಏನು ಸರ್ಪ್ರೈಸ್ ಅಂತ.
ನಾಳೆ ನಿನ್ನ ಬರ್ತಡೇಗೆ ಏನು ತಿಂಡಿ ಬೇಕು?
ನನ್ನ ಬರ್ತಡೆಗೆ ಒಬ್ಬಿಟ್ಟು.
ಅಲ್ಲೇ ಜಾಮೂನ್ ಮಾಡಿಸ್ಕೊತಾ ಇದೀಯ ನಿಮ್ಮ ಅಪ್ಪನ ಕೈಲಿ?
ಇಲ್ಲಿ ನೋಡಿ, ಜಾಮೂನ್ ಆಗಲಿ ಅರ್ಧ ಅರ್ಧ ಬರ್ಧ ಬಿಟ್ಟಿದ್ದೀನಿ ನೋಡಿ ಇಲ್ಲಿ.
ಹ್ಞೂ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕೊಂಡು ತಿನ್ನಬೇಕು, ಸಕ್ಕರೆ ಪಾಕಕ್ಕೆ ಹಂಗೆ ತಿನ್ನೋದಲ್ಲ.
ಏ, ಇಲ್ಲಿ ನೋಡಿ. ಅಯ್ಯೋ, ಇನ್ನೂ ಅಲ್ಲಿ ಮಸ್ತಾನಾಗವೆ, ಅದನ್ನ ಪಕ್ಕಕ್ಕೆ ಹೋಗಿದ್ದಾವೆ. ಇದು ನಾನು ಸುಮ್ಮನೆ ಕರ್ಕೊಂಡು ತಿಂತಿರೋದು ಅಷ್ಟೆ.
ನಾಳೆ ಹಂಗಾರೆ ಒಬ್ಬಟ್ಟು.
ಇಲ್ಲಿ ನೋಡಿ, ತುಂಬ ಚಿಕ್ಕ ಇಸ್ಕೊಂಡಿದ್ದೀನಿ.
ಹ್ಞೂ, ಕ್ಲೋಸ್ ಮಾಡಿಬಿಡು, ನಾಳೆ ಸ್ಕೂಲಿಗೆ ತೊಗೊಂಡೋಗಿ ಬಂತೆ.
ಅದನ್ನೇ ಮಾಡ್ತಿದ್ದೀನಿ ನಾನು. ಸೊ
ಸೊ
ಫೈನಲಿ ನಮ್ಮಮ್ಮ ನಮ್ಮ ಅಪ್ಪನಿಗೆ ಫೋನ್ ಮಾಡಿ ಹೇಳಿತ್ತು, ಜಾಮೂನ್ ಪ್ಯಾಕೆಟ್ ತಗೊಂಬ.
ಹಾಂ ಸರಿ, ನಿಂಗೆ ಇವಾಗ ಏನು ಖುಷಿ ಇದೆ?
ಆ ಜಾಮೂನ್ ಪ್ಯಾಕೆಟ್, ಜಾಮೂನ್ ಪ್ಯಾಕೆಟ್ ತಗೊಂಬ.
ನಿಮ್ಮ ಅಪ್ಪ ಅಮ್ಮ ಎಲ್ಲ ಕೊಡಿಸ್ತಾ ಇದ್ದಾರಾ? ಏನು ಅನಿಸ್ತಾ ಇದೆ ನಿಂಗೆ?
ತುಂಬ ಖುಷಿ ಆಗ್ತಿಸ್ತಾ ಇದೆ.
ಹ್ಞೂ
ಆಮೇಲೆ ನಮ್ಮಮ್ಮ ಹೇಳ್ತು, ಮಗಿಂದು ಬರ್ತಡೆ ಅಲ್ವಾ, ಜಾಮೂನ್ ಮಾಡೋಣ ಅಂತ ಪ್ಯಾಕೆಟ್ ತಂದಿತ್ತು. ಅದನ್ನು ಕೊಟ್ಟು
ಆಯ್ತು, ಈಗ ನಿಂಗೆ ಖುಷಿ ಆಯ್ತಾ ಅಪ್ಪ ಅಮ್ಮ ಇದೆಲ್ಲ ಮಾಡ್ತಿರೋದು?
ಇಲ್ಲ ನೋಡಿ, ಜಾಮೂನ್ ಪ್ಯಾಕೆಟ್. ಖುಷಿ, ತುಂಬ ಖುಷಿ ಆಗ್ತಿದೆ. ತುಂಬ ತುಂಬಾನೇ. ಈ ಅಪ್ಪ ಅಮ್ಮನ ಪಡೆಯೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ.
ಆ ಕಷ್ಟ ಅಲ್ಲ ಕಣ, ಪುಣ್ಯ.
ಇಲ್ಲಾಡಿ ಇಲ್ಲಾಡು ಇಲ್ಲಾಡಿ, ನಮ್ಮ
ಅಲ್ಲ, ಇನ್ನೊಂದ್ಸತಿ ಹೇಳು, ಏನು ಹೇಳಿದ್ ನೀನು?
ಕಷ್ಟ ಮಾಡಿಬಿಟ್ಟಿದ್ದೀನಿ.
ಇಂಥ ಅಪ್ಪ ಅಮ್ಮನ ಪಡೆಯೋಕ್ಕೆ ಪುಣ್ಯ ಅನ್ನೋ ಕಷ್ಟ ಅಂತ ಅವನೇ. ಖುಷಿ ಆಯ್ತಾ ನಿಂಗೆ? ನೀನು ಅಷ್ಟೊಂದೆಲ್ಲ ಏನು ಹೇಳೋದು ಬೇಡ.
ಓ, ನಾನು ಬರ್ತೊಳಗೆ ಏನು ಕೊಡ್ಸ್ತಾರೆ ಗೊತ್ತಾ ಅಪ್ಪ ಅಮ್ಮ? ಅಯ್ಯೋ, ನೇಪ್ ಗೊತ್ತಿರೋ ಗೊತ್ತಿಲ್ಲ. ಅಲ್ಲೆಲ್ಲ ಶೇರ್ ಎಷ್ಟಾಯ್ತು ಗೊತ್ತಾ? 50 ಲಕ್ಷ
ಇಷ್ಟಕ್ಕೆಲ್ಲ ಅಯ್ಯಯ್ಯಪ್ಪ.
ಇಷ್ಟಕ್ಕೆಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ಗ್ರ್ಯಾಂಡ್ ಅಂಬಾಸಿಟರ್, ಅದು
ಹ್ಞೂ
ಜೀಪ್ ಕೊಡಿಸ್ತಾರೆ, ಎಲೆಕ್ಟ್ರಿಕ್ ಜೀಪ್.
ಹ್ಞೂ ಚಿಕ್ಕ ದೊಡ್ಡವನಾಗಿದ್ದು ಯಾಕೆ ಮಗನೇ ಅದು?
ಏ ಬೇಕಮ್ಮ ನನಗೆ, ಮನೇಲೆಲ್ಲ ಓಡಿಸ್ತೀನಿ. ಆದರೆ ನಮ್ಮದು ಮನೆ ಚಿಕ್ಕ ನೋಡಿ, ಕ್ಯಾಮ್ರಾ ಇಲ್ಲೆಲ್ಲ ತೋರ್ಸಮ್ಮ ಹಂಗೆ.
ಹೌದು, ಮನೆ ಚಿಕ್ಕ.
ಬೇರೆ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು, ದುಡ್ಡಿಲ್ಲ. ದುಡ್ಡಿಲ್ವನಮ್ಮ, ಕಾಸಿಲ್ವನಮ್ಮ, ಪೇಶ ಇಲ್ವನಮ್ಮ.
ಓಕೆ.
ಓಕೆ, ಫೈನಲ್ ಇಷ್ಟೇ ಆಟ ಟೈಮ್ ಇದ್ದಿದ್ದು ಇಷ್ಟೆಲ್ಲ.
ಪಾಪ ನಾವು ಬೇಕ್ರಿಗೆ ಹೋಗಿದ್ವಿ ಇಲ್ಲೇ ನಮ್ಮೂರಲ್ಲಿ ಮಂಜುನಾಥ ಬೇಕ್ರಿಗೆ. ಅವರು ತಕ್ಷಂಗೆ ಅಂತ ಅಂದ್ಬಿಟ್ಟು.
ಇದನ್ನ ಕತೆ ಹೇಳ್ಕೊಂಡು ಕೂತ್ಕೊಂಡು.
ಹೇಳು, ನಿಂಗೆ ಏನು ಕೊಟ್ರು ಅಲ್ಲಿ ಬೇಕ್ರಿಲಿ?
ಬೇಕ್ರಿಲಿ ನನಗೆ ಗೊತ್ತಿರಪ್ಪ, ನೀನು ಹೇಳು.
ಏಯ್, ನಿಂಗೆ ಏನೇನು ಕೊಟ್ರು ಅಂಕಲ್ಲು?
ಕೊಟ್ರು.
ಒಂದು ಇದನ್ನ ಲಡ್ಡು ಥರ ಅದನ್ನು ಕೊಟ್ಟರು, ಚಿಕ್ಕಿ ಕೊಟ್ಟರು, ವಿಶ್ ಹ್ಯಾಪಿ ಬರ್ತ್ಡೇ ಅಂತ. ಆಮೇಲೆ ಇದರಲ್ಲಿ ಅಂಗಡಿ ಸುಮುಖ್ ಸ್ಟೋರ್ ಹೋಗಿದ್ವಲ್ಲ, ಅಲ್ಲಿ ಏನು ಕೊಟ್ಟರು?
ಓ, ಅಲ್ಲಿ.
ತೋರಿಸಿ, ಏನು ಕೊಟ್ರು ನಿಂಗೆ ಗಿಫ್ಟ್ ಅಂತ? ರಬ್ಬರು.
ರಬ್ಬರ್ ರಬ್ಬರ್.
ಇದು.
ಅವಾಗಲೇ ತೋರ್ದನಮ್ಮ.
ಇದನ್ನು ಕೊಟ್ಟರು.
ಅಯ್ಯೋ, ಇಲ್ಲಿ ಪ್ಯಾಕಿಗೆ ಇಕ್ಕಿದ್ರು ನೋಡು, ಹಿಂಗೆ ಪ್ಯಾಕ್ ಇಕ್ಕಿದ್ರು ಬರುತ್ತೆ ಹಿಂಗೆ.
ಆಮೇಲೆ ಸ್ಟಿಕ್ಕರ್ ಕೊಟ್ಟರು. ಇದೆಲ್ಲ ತಕ್ಷಣ ಗಿಫ್ಟ್ ಅಂತ ಕೊಟ್ಟಿರೋದು.
ಅಮ್ಮ, ಅಮ್ಮ.
ಆಗಲೇ ಎರಡು ಕಡೆಯಿಂದ ಗಿಫ್ಟ್ ಬಂತು.
ಎರಡು ಕಡೆ ಎಲ್ಲ, ಮೂರು ಕಡೆ ಬಂದೈತೆ.
ಹಾಂ,
ಮೂರು ಕಡೆ ಬಂದೈತೆ.
ಮೂರು ಕಡೆ.
ಮೂರು ಮೂರು ಮೂರು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ತಕ್ಷಣದ್ದು ಬರ್ತ್ಡೇ ಪ್ರಿಪ್ರೇಷನ್ ವಿಡಿಯೋ. ಇದರಲ್ಲೇ ಕಂಟಿನ್ಯೂಷನ್ ನಾಳೆದು ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಏನು ಅಂತ ಅಂದರೆ ತುಂಬ ಲಾಂಗ್ ಆಗುತ್ತೆ, ನಿಮಗೂ ನೋಡೋಕ್ಕೆ ತುಂಬ ಬೋರ್ ಆಗುತ್ತಲ್ವ. ಸೊ ನಿಮಗೆ ಬೇಜಾರು ಮಾಡೋದು ಬೇಡ, ಬೋರ್ ಮಾಡೋದು ಬೇಡ, ಇಂಟ್ರೆಸ್ಟಾಗಿ ನೋಡಲಿ ಅಂತ ಅಂದ್ಬಿಟ್ಟು ಇಷ್ಟ ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಬರ್ತ್ಡೇ ಸೆಲೆಬ್ರೇಷನ್ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಇನ್ನೊಂದೇನಪ್ಪ ಖುಷಿ ಅಂದರೆ, ನಮ್ಮ ತಕ್ಷಣ ಬರ್ತ್ಡೇ ದಿನವೇ RCB final ಇದೆ. ಅದಂತೂ ನಮ್ಗೆ ಇನ್ನೂ ತುಂಬ ಖುಷಿ ಆಗ್ತಾಯಿದೆ. ವಿನ್ ಆದರೆ ಸಾಕಪ್ಪ ನಮಗೆ ಅನ್ನೋಷ್ಟು ಖುಷಿ ಆಗ್ತಾಯಿದೆ ನಿಜವಾಗ್ಲೂ. ಅದೇ ನಮಗೆ ಮೇಯ್ನ್ ಇನ್ನೊಂದು ತಕ್ಷಣ ಬರ್ತ್ಡೇ ಗಿಫ್ಟ್ ಅಂದರೆ ನಮ್ಮ RCB ಕಪ್ಪು. ಸೊ ಏನಾಗುತ್ತೆ ಏನೋ ಅಂತ ನೋಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕಿದೆ. ಸೊ ಈ ವಿಡಿಯೋ ಏನನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಿಂಗೆ ಇನ್ಮೇಲೆ ಅಪ್ಡೇಟ್ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ, ಆದರೆ ನಿಮ್ಮ ಸಪೋರ್ಟ್ ಇರಲೇಬೇಕು ನಮಗೆ. Thank you so much. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅವ್ರಿಗೆ ತುಂಬ thanks. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you so much.